ಹುತಾತ್ಮರ ದಿನಾಚರಣೆಯಿಂದ ಇದೇ ಜನವರಿ 30ರಂದು ಶ್ರದ್ಧಾ ಭಕ್ತಿಯಿಂದ ಆಚರಿಸಲು ಜಿಲ್ಲಾಧಿಕಾರಿ ವೆಂಕಟರಾಜ ಅವರ ಅಧ್ಯಕ್ಷತೆಯಲ್ಲಿ ಗುರುವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ಜಿಲ್ಲಾಧಿಕಾರಿ ಅವರ ಕಚೇರಿ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ ಅವರು, ಕಳೆದ ಬಾರಿಯಂತೆ ಹುತಾತ್ಮರ ದಿನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಚಿತಾಭಸ್ಮವನ್ನು ಜಿಲ್ಲಾ ಖಜಾನೆಯಿಂದ ತೆಗೆದುಕೊಂಡು ಹೋಗಿ ಮೆರವಣಿಗೆ ಮೂಲಕ ಗಾಂಧಿ ಮಂಟಪದಲ್ಲಿಟ್ಟು ಸರ್ವಧರ್ಮ ಪ್ರಾರ್ಥನೆ ಮೂಲಕ ಹುತಾತ್ಮರ ದಿನಾಚರಣೆಯನ್ನ ಆಚರಿಸಬೇಕಿದೆ ಎಂದರು.
ನಮ್ಮ <clears throat> Kodagu ಜಿಲ್ಲೆಯಲ್ಲಿ ಒಂದು ಪ್ರತಿ ವರ್ಷ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರದು ಹುತಾತ್ಮ ದಿನಾಚರಣೆ ಜನವರಿ 30ಕ್ಕೆ ನಾವು ಅಬ್ಸರ್ವ್ ಮಾಡಿ ಒಂದು ವಿಶೇಷವಾಗಿ ನಮ್ಮ ಜಿಲ್ಲೆಗಳಲ್ಲಿ ಏನಿದೆ ಅಂತ ಚಿತಾಭಸ್ಮ, ಗಾಂಧೀಜಿ ಅವರದ್ದು ಚಿತಾಭಸ್ಮ ಕೂಡ ನಮ್ಮ ಜಿಲ್ಲೆಯಲ್ಲಿ ಇದೆ. ಅದು ಕೂಡ ಟ್ರೆಷರಿಯಲ್ಲಿ ಇರ್ತದೆ. ಆ ದಿವಸಕ್ಕೆ ಚಿತಾಭಸ್ಮವನ್ನು ತಗೊಂಡು ನಾವು ಈಗ ನಮ್ಮ ನಗರ ವ್ಯಾಪ್ತಿಗಳಲ್ಲಿ ಒಂದು ಮೆರವಣಿಗೆ ಮೂಲಕ ಎಲ್ಲರಿಗೆ ತಿಳುವಳಿಕೆ ಮತ್ತು ಗಾಂಧೀಜಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡೋಕ್ಕೆ ಅಲ್ಲಿ ಒಂದು ಆಚರಣೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಅದು ಆಗುತ್ತೆ, ಈ ವರ್ಷದ್ದು ಕೂಡ ಆಗುತ್ತೆ. ಈ ವರ್ಷದ್ದು ಮುಖ್ಯ ಅಂಶ ಏನಿರ್ಬೋದು ಅಂದರೆ, ಗಾಂಧಿ ಮೈದಾನ ಪಕ್ಕದಲ್ಲಿ ಒಂದು ಗಾಂಧಿ ಮಂಟಪಂ ಒಂದು ಕೊಠಡಿಯನ್ನು ನಿರ್ಮಾಣ ಆಗಿದೆ. ಅದು ಎಲ್ಲ ಕಂಪ್ಲೀಟ್ ಸ್ವರೂಪಲ್ಲಿ ಬಂದಿದೆ. ಅದರಲ್ಲಿ ಸ್ವಲ್ಪ ಸೌಂದರ್ಯೀಕರಣ ಮಾಡಬೇಕು, ಸ್ವಲ್ಪ ಗಾರ್ಡ್ ರೂಮ್ ಮಾಡಬೇಕಂತ ಪೂರ್ಣ ರೀತಿಯಾಗಿ ರೆಡಿ ಮಾಡ್ಕೋಬೇಕಂದ್ರೆ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಬಹುಶಃ ಅದು ಬೇಗ ಬಂದರೆ ನಾವು ಮುಂದಕ್ಕೆ ಇದು 6-8 ತಿಂಗಳೊಳಗೆ ಮುಗಿಸ್ಬೋದು. ಅದು ಆದಮೇಲೆ ಸರ್ವೋದಯ ಸಮಿತಿ ಮತ್ತು ಇದು ಸಮಿತಿಯಿಂದ ಒಂದು ಏನು ರಿಕ್ವೆಸ್ಟ್ ಇದೆ ಅಂತ ಚಿತಾಭಸ್ಮವನ್ನು ಆ ಕೊಠಡಿಯನ್ನು ನಾವು ಪರ್ಮನೆಂಟಾಗಿ ನಾವು ಅಲ್ಲಿ ಸ್ಥಾಪನೆ ಮಾಡಿ ವಿಸಿಟರ್ಸ್ ಯಾರು ಬರ್ತಾರೆ, ಅಭಿಮಾನಿಗಳು ಯಾರು ಬರ್ತಾರೆ, ನೋಡೋಕ್ಕೆ ಯಾರು ಬರ್ತಾರೆ, ಅವರು ಎಲ್ಲರಿಗೆ ಇದು ನೋಡೋಕ್ಕೆ ಇರ್ತದೆ. ಸೊ ಅದರಲ್ಲಿ ಅದು ಒಂದು ಸ್ಥಾಪನೆ ಮಾಡಿದ ಮೇಲೆ ನಾವು ಅಲ್ಲಿ ಮೂವ್ಮೆಂಟ್ ಮಾಡೋಕ್ಕೆ ಭಾಳ ಕಷ್ಟ ಆಗುತ್ತೆ. ಸೊ ಬಹುಶಃ ಈ ವರ್ಷ ಅದು ಮೆರವಣಿಗೆ ಮೂಲಕ ಚಿತಾಭಸ್ಮವನ್ನು ಈಗ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಬಹುಶಃ ಅದು ಕೊನೆಯ ಅವಕಾಶ ಇರ್ತದೆ.